Jayamma, Delhi ಏನಾದ್ರು ಈ ಕಡೆ ಬಂದಿದ್ನಾ?
Delhi ನ ಗಿಲ್ಲಿ ತರ ಹೊಡೆದು ಊರಾಚೆ ಬಿಸಾಕವ್ರೆ, ಹೋಗ್ ನೋಡು.
ಹಾ. ಹ್ಮ್ ಹ್ಮ್.
Hello guys, good morning. Finally RCB win ಆದರೂ ಕೊನೆಗೂ. ನಾವು ಗೆಲ್ಲಲ್ಲ ಅಂತ ಅಂದ್ಕೊಂಡ್ಬಿಟ್ಟಿದ್ದೋ ಗುರುವೇ. ಏನು ಹೇಳ್ತೀರಾ, ಮ್ಯಾಚು ಬಾಲಿಂಗು ಚೆನ್ನಾಗಿತ್ತು, ಬ್ಯಾಟಿಂಗು ಚೆನ್ನಾಗಿತ್ತು. ನೋಡೋರ್ಗಂತೂ ಇನ್ನು ಫುಲ್ಲು ತಲೆ ಕೆಟ್ಟೋಗ್ಬಿಟ್ಟಿತ್ತು. ಬಾಲಿಂಗ್ ನೋಡ್ಬೇಕಾರೆಲ್ಲ ಆರಾಮಾಗಿ ನೋಡ್ತಾಯಿದ್ರು, ಬ್ಯಾಟಿಂಗ್ ಆಡ್ಬೇಕಾರೆಲ್ಲ ತಲೆ ಕೆಡ್ಸ್ಕೊಂಡು ನೋಡಿದ್ರು. ಸ್ಟಾರ್ಟಿಂಗ್ 3 ಓವರು, ಆಮೇಲೆ ಸ್ವಲ್ಪ ಸಮಾಧಾನದಿಂದ ನೋಡಿದ್ದಾರೆ ಮ್ಯಾಚ್ನ ಎಲ್ಲರೂ. ಫೈನಲಿ ರಿವೆಂಜ್ ಮ್ಯಾಚ್ ಗೆದ್ದಿದ್ದೀವಿ ಗಾಯ್ಸ್, ತುಂಬ ಖುಷಿ ಐತೆ ರಿವೆಂಜ್ ಮ್ಯಾಚ್ ಗೆದ್ದಿರೋದಕ್ಕೆ. ಏನು ಬಾಲಿಂಗು ಗುರುವೆ, ಏನು ಬ್ಯಾಟಿಂಗು, ಎಲ್ಲ ಮಸ್ತಾಗಿತ್ತು, ಫೀಲ್ಡಿಂಗು ಮಸ್ತಾಗಿತ್ತು. RCB batting ನೋಡ್ಬೇಕಾದ್ರೆ ಸ್ಟಾರ್ಟಿಂಗ್ ಅಂತೂ ಸ್ವಲ್ಪ ಎಲ್ಲರೂ ತಲೆ ಕೆಡಿಸ್ಕೊಂಬಿಟ್ಟಿದ್ರು, ಏನಪ್ಪ ಇವತ್ತು ಹೊಗೆ ಹಾಕ್ಸ್ಕೊಂಬಿಡ್ತಾರ ಅಂತ. ಫೈನಲಿ ಗೆದ್ದರು. ಮತ್ತು ಅದಕ್ಕಿಂತ ಇನ್ನೊಂದು ಖುಷಿ ವಿಷಯ ಏನು ಅಂದರೆ, ಪಾಯಿಂಟ್ಸ್ ಟೇಬಲಲ್ಲೂ ನಾವೇ ಟಾಪಲ್ಲಿರೋದು. ಆರೆಂಜ್ ಕ್ಯಾಪು ನಮ್ಮದೇ, ಪರ್ಪಲ್ ಕ್ಯಾಪು ನಮ್ಮದೇ. ಇನ್ನು ಒಂದೇ ಬಾಕಿ ಇರೋದು ಕಪ್ಪು, ಅದನ್ನು ಗೆಲ್ತೀವಿ, ತಲೆ ಕೆಡಿಸ್ಕೊಳ್ಳಂಗಿಲ್ಲ. ಈ ಸಲ ಕಪ್ ನಮ್ಮದೇ ಗಾಯ್ಸ್. ನಮ್ಮ RCB ಅವರು ಟಾಸ್ ಗೆದ್ದು ಬೌಲಿಂಗ್ ತಗೊಂಡ್ರು, Delhi ಅವರಿಗೆ ಬ್ಯಾಟಿಂಗ್ ಕೊಟ್ಟರು, ಅವರು ಬ್ಯಾಟಿಂಗ್ ಆಡೋಕ್ಕೆ ಬಂದರು. ಸ್ಟಾರ್ಟಿಂಗು ಡುಪ್ಲಸಿ ಮತ್ತು ಅಭಿಷೇಕ್ ಬಂದರು. ಅವರು ಚೆನ್ನಾಗಿ ಓಪನಿಂಗ್ ಸ್ಟಾರ್ಟ್ ಮಾಡಿದ್ರು ಗುರುವೆ. 3 ಓವರ್ಗೆ 30 ರನ್ ಹೊಡೆದ್ಬಿಟ್ಟಿದ್ರು, ಚೆನ್ನಾಗಿ ಆಡ್ತಾಯಿದ್ರು. ಅದ್ರ ಮಧ್ಯ ನಮ್ಮ ಹೇಜಲ್ವುಡ್ ಬಂದು ಒಂದು ವಿಕೆಟ್ ತೆಗೆದ್ರು. ಅಲ್ಲಿ ಒಂದು ಬ್ರೇಕ್ ಥ್ರೂ ಸಿಕ್ತು ನಮಗೆ. ಅಭಿಷೇಕ್ ಔಟ್ ಆದಮೇಲೆ ಕರುಣ್ ನಾಯರ್ ಬಂದರು. ಅವರು ಏನು ಆಡಲಿಲ್ಲ, ಒಂದು 10 ರನ್ ಆಡಿದ್ರು ಅಷ್ಟೇ, ಅವ್ರಿಗೂ ಸೆಟ್ ಆಗಲಿಲ್ಲ. ಕ್ಯಾಚ್ ಕೊಟ್ಟು ಅವರು ಔಟ್ ಆದರು. ಇನ್ನು ಅದಾದಮೇಲೆ ಬಂದಿದೆ KL Rahul. KL Rahul du Plessis ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. KL ರಾಹುಲ್ದು ಮತ್ತು ಡುಪ್ಲಸಿಸ್ದು ಏನು ಪಾರ್ಟ್ನರ್ಶಿಪ್ ಬರಲಿಲ್ಲ. ಯಾಕಂದರೆ ನಮ್ಮ ಕೃಣಾಲ್ ಪಾಂಡ್ಯ ಅವ್ರು ಬಂದು ಡುಪ್ಲಸಿಸ್ ವಿಕೆಟ್ ಎತ್ತಿದ್ರು. ಅಲ್ಲಿಗೆ ಅವ್ರ ಪಾರ್ಟ್ನರ್ಶಿಪ್ಪು ಬ್ರೇಕ್ ಆಯಿತು. ಅದಾದಮೇಲೆ ಅಕ್ಷರ್ ಪಟೇಲ್ ಬಂದರು. ಅಕ್ಷರ್ ಪಟೇಲ್ ಮತ್ತು KL Rahul ಇಬ್ಬರು ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಚೆನ್ನಾಗಿ ಆಡ್ಕೊಂಡು ಬಂದರು. ಒಂದು 100-110 ಗಂಟೆ ಇಬ್ಬರು ಚೆನ್ನಾಗಿ ಆಡ್ಕೊಂಡು ಬಂದರು. ಮತ್ತು ಅವರಿಬ್ಬರು ಪಾರ್ಟ್ನರ್ಶಿಪ್ನ ಬ್ರೇಕ್ ಮಾಡಿದೆ ನಮ್ಮ ಹೇಜಲ್ವುಡ್ಡು. ವಿಕೆಟ್ ಆದರೆ ಹೇಜಲ್ವುಡ್ ಬೌಲಿಂಗಿಗೆ ಹರ್ಷಲ್ ಪಟೇಲ್. ಇನ್ನು ಅದಾದಮೇಲೆ ಬಂದಿದೆ ಸ್ಟಬ್ಸು. ಸ್ಟಬ್ಸು ಮತ್ತು KL Rahul ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅಷ್ಟೊತ್ತಿಗೆ KL Rahul out ಆದರು. KL Rahul ಹೋದ್ಮೇಲೆ ಅಶುತೋಷ್ ಶರ್ಮಾ ಬಂದರು. ಅವರು ಫಸ್ಟ್ ಬಾಲೇ ಅವರು ಔಟು. ಇನ್ನು ಅದಾದಮೇಲೆ ವಿಪ್ರಾಜ್ ಬಂದರು. ಅವರು ಮತ್ತು ಸ್ಟಬ್ಸು ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಗುರುವೆ. ಸ್ಟೆಪ್ಸ್ ಅವರು ಲಾಸ್ಟಲ್ಲಿ ಚೆನ್ನಾಗಿ ಹೊಡೆದಾಕ್ಬಿಟ್ರು ರನ್ನ. ಅವ್ರು ಆಡಿದ್ದಕ್ಕೆ 162ಕ್ಕೆ ಬಂತು ಟಾರ್ಗೆಟು, ಇಲ್ಲ ಅಂದರೆ ಒಂದು 140ರಲ್ಲಿ ಮುಗೀತಿತ್ತು. ಫೈನಲಿ 162 ಟಾರ್ಗೆಟ್ ಕೊಟ್ಟರು ಮಾತ್ರ ಮಸ್ತಾಗಿ ಆಡಿದ್ರು ಅವರು. ಲಾಸ್ಟಲ್ಲಿ ಸ್ಟೆಪ್ಸ್ ಅವರು ಚೆನ್ನಾಗಿ ಹೊಡೆದಾಕ್ಬಿಟ್ರು. ಏನೂ ಮಾಡೋಕ್ಕಾಗಲ್ಲ, ರನ್ ಬೇರೆ ಇರಲಿಲ್ವಲ್ಲ, ಹೊಡೆಸ್ಕೊಂಡ್ರು. ಆಯಿತು, ಕಮ್ಮಿ ಆಯಿತು. ಅಲ್ಲಿಗೆ ಒಂದು 162ಕ್ಕೆ ಟಾರ್ಗೆಟ್ ಬತ್ತು. ಫಸ್ಟ್ ಹಾಫ್ ಮುಗೀತು ಗಾಯ್ಸ್. RCB ಅವರು ಬಾಲಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ರು. 162 ಟಾರ್ಗೆಟ್ನ ಸೆಟ್ ಮಾಡಿದ್ರು Delhi ಅವರು. ಇನ್ನು ನಮ್ಮ RCB ಅವರು ಬ್ಯಾಟಿಂಗಿಗೆ ಬಂದರು ಗಾಯ್ಸ್. ಫಿಲ್ ಸಾಲ್ಟ್ ಇರಲಿಲ್ಲ ಈ ಮ್ಯಾಚು. ಫಿಲ್ ಸಾಲ್ಟ್ಗೇನೋ ಹುಷಾರಿರಲಿಲ್ವಂತೆ, ಅದ್ರ ಬದಲು ಬಿಚಲ್ ಹಾಕ್ಕೊಂಡಿದ್ರು. ಬಿಚಲ್ ಮತ್ತು ವಿರಾಟ್ ಕೊಹ್ಲಿ ಬಂದರು.
ಓಪನಿಂಗ್ ಚೆನ್ನಾಗಿ ಸ್ಟಾರ್ಟ್ ಮಾಡಿದ್ರು, ಒಂದು ಓವರ್ ಆಡಿದ್ರು. ಎರಡನೇ ಓವರಿಗೆ ಬಿಚ್ಚಲ್ ಅವರು ಕ್ಯಾಚ್ ಕೊಟ್ಟು ಔಟ್ ಆಗೋದ್ರು. ಇನ್ನು ಅದಾದಮೇಲೆ ಬಂದಿದ್ದು ದೇವದತ್ ಪಡಿಕ್ಕಲ್ಲು, ದೇವದತ್ ಪಡಿಕ್ಕಲ್ಲು ಔಟು. ಇನ್ನು ಅದಾದಮೇಲೆ ಬಂದು ರಜತ್ ಪಾಟೀದಾರ್, ರಜತ್ ಪಾಟೀದಾರು ಔಟು. ನಮಗೆ ತಲೆ ಕೆಟ್ಟೋಗಿ ತಲೆ ಕೆಟ್ಟೋಗಿ ಅಯ್ಯೋ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಾ ಇಲ್ಲ. ಮ್ಯಾಚ್ ನೋಡ್ತಾಯಿದ್ದೀವಿ, ಇದೇನಪ್ಪ ಹಿಂಗಾಗೋಯ್ತು, ಇವ್ರ ಮೇಲೆ ಗೆಲ್ಲಬೇಕು ಅಂದ್ಕೊಂಡಿದ್ದೋ, ಇವ್ರ ಮೇಲೆ ಸೋಲೋ ಥರ ಆಗ್ಬಿಡ್ತಲ್ಲಪ್ಪ ಅಂತ ಫುಲ್ ತಲೆ ಕೆಟ್ಟೋಗ್ಬಿಟ್ಟಿತ್ತು ಗಾಯ್ಸ್ ಮಾತ್ರ. ಅದಾದಮೇಲೆ ಬಂದಿದ್ದು ಕೃಣಾಲ್ ಪಾಂಡ್ಯ. ಕೃಣಾಲ್ ಪಾಂಡ್ಯ ಕಿಂಗ್ ಕೊಹ್ಲಿ ಇಬ್ಬರು ಸ್ವಲ್ಪ ಪಿಚ್ ಸೆಟ್ ಆಗಲಿ ಅಂತ ಇಬ್ಬರೂ ಕುಟಿ ಕುಟಿ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಗಾಯ್ಸ್. ಆಮೇಲಿಂದ ಇಬ್ಬರು ಸ್ಟಾರ್ಟ್ ಮಾಡಿದ್ರು ಹೊಡಿಯೋಕ್ಕೆ. ಏನು ಕೇಳ್ತೀರಾ, 6 4ಗಳು ಹೊಡೆದು ಇಬ್ಬರು 50 ಮಾಡ್ಕೊಂಡ್ರು. ಈ ಕಡೆ ಕಿಂಗ್ ಕೊಹ್ಲಿ, ಆ ಕಡೆ ಕೃಣಾಲ್ ಪಾಂಡ್ಯ, ಇಬ್ಬರು ಪಾರ್ಟ್ನರ್ಶಿಪ್ ಚೆನ್ನಾಗಿ ಬಂತು ಮಾತ್ರ. ಇಬ್ಬರು ಮಸ್ತಾಗಿ ಆಡಿದ್ರು. ನಾವು 3 ವಿಕೆಟ್ ಹೋಗಿದ್ದಿದ್ದು ನೋಡಿ ಮ್ಯಾಚು ಗೋವಿಂದ ಗೋವಿಂದ ಅಂದ್ಕೊಂಬಿಟ್ಟಿದ್ದು. ಆಮೇಲಿಂದ ಇಬ್ಬರು ಸ್ವಲ್ಪ ಪಿಚ್ ಸೆಟ್ ಆಗಲಿ ಅಂತ ಇಬ್ಬರು ಕುಟಿ ಕುಟಿ ಆಡೋಕ್ಕೆ ಸ್ಟಾರ್ಟ್ ಮಾಡಿ ಮಾತ್ರ ಮಸ್ತಾಗಿ ಆಡಿದ್ರು. ನಮ್ಮ ಕಿಂಗ್ ಕೊಹ್ಲಿ ಅವರು 50, ಕೃಣಾಲ್ ಪಾಂಡ್ಯನೂ 50. ಇನ್ನೇನು ಬೇಕು ಮತ್ತು ನಮಗೆ ಅಲ್ವಾ? ನಮ್ಮ ಕಿಂಗ್ ಕೊಹ್ಲಿ ಅವರು ಮ್ಯಾಚ್ ಮುಗಿಸೋ ಆತ್ರದಲ್ಲಿ ಕ್ಯಾಚ್ ಕೊಟ್ಟು ಔಟ್ ಆಗೋದ್ರು. ಬೌಂಡ್ರಿ ಲೈನಲ್ಲಿ ಕ್ಯಾಚ್ ಗುರು, ಇನ್ನೊಂದು ಚೂರು ಫೋರ್ಸಲ್ಲಿ ಹೊಡೆದಿದ್ರೆ ಪಕ್ಕ 6 ಹೋಗ್ತಿತ್ತು. ಮಿಸ್ಸಾಗಿ ಕೈಗೋಯ್ತು, ಔಟ್ ಆಗೋರು. ಇನ್ನು ಅದಾದಮೇಲೆ ಬಂದಿದೆ ನಮ್ಮ ಟಿಮ್ ಡೇವಿಡು. ಇನ್ನು ಟಿಮ್ ಡೇವಿಡ್ ಕಳ್ಸಿದ್ಮೇಲೆ ಕೇಳಬೇಕಾ, ಅಣ್ಣ ಬಂದಿದ್ದೋ ಬಂದಿದ್ದು 6 4 6 4 ಹೊಡೆದು ಮ್ಯಾಚ್ನೇ ಮುಗಿಸ್ಬಿಟ್ರು. 18 ಓವರು 3 ಬಾಲ್ಗೆ ಮ್ಯಾಚ್ ಮುಗೀತು ಗೈಸ್. ಅಲ್ಲಿಗೆ ಮಾತ್ರ ನಾವು ಗೆಲ್ಲಲ್ಲ ಅಂದ್ಕೊಂಬಿಟ್ಟಿದ್ದೋ, ಯಾಕಂದರೆ ಸ್ಟಾರ್ಟಿಂಗ್ 3 ವಿಕೆಟ್ ಹೋಯ್ತಲ್ಲ, ಇನ್ನೇನಪ್ಪ ಇವರು ಒಂದು ಸತಿ ವಿಕೆಟ್ ಬೀಳೋಕೆ ಸ್ಟಾರ್ಟ್ ಆಗ್ಬಿಟ್ರೆ ಕಂಟಿನ್ಯೂಸ್ ಬೀಳ್ತಾನೆ ಇರುತ್ತಲ್ಲ ವಿಕೆಟು, ನಿಮಗೆ ಗೊತ್ತಲ್ಲ, ಆ ಥರ ಆಗೋಗುತ್ತೆ ಅಂತ ಅಂದ್ಕೊಂಡಿದ್ದೋ. ಅದಾದಮೇಲೆ ಕೃಣಾಲ್ ಪಾಂಡ್ಯ ಮತ್ತು ಕಿಂಗ್ ಕೊಹ್ಲಿ ನಿಂತ್ಕೊಂಡು ಮ್ಯಾಚ್ನ ಗೆಲ್ಸಿದ್ದಾರೆ ಗೈಸ್. ಫೈನಲಿ RCB win ಆದರು ಗೈಸ್. ಅದೇ ಒಂದು ಖುಷಿ, ರಿವೆಂಜ್ ಮ್ಯಾಚ್ ಗೆದ್ದವ್ರೆ Delhi ಮೇಲೆ. ನಮಗೆ ಕಿಂಗ್ ಕೊಹ್ಲಿ ಅವರು ಲಾಸ್ಟ್ ಗಂಟ ಇದ್ದು ಆ ಬ್ಯಾಟ್ ತಿರುಗಿಸಿ ಗ್ರೌಂಡ್ ನಂದೇ ಅಂತ ಹೇಳಬೇಕಾಗಿತ್ತು, ಹೇಳಿಲ್ವಲ್ಲ ಹೇಳಿಲ್ವಲ್ಲ ಅಂದ್ಕೊಂಡು ಮ್ಯಾಚ್ ಮುಗಿದ ಮೇಲೆ ಬಂದು KL Rahul ಹತ್ರನೇ ಹೇಳಿದ್ರು. ಮ್ಯಾಚಲ್ಲಿ ಇದ್ದಿದ್ರೆ ಔಟ್ ಆಗ್ದೇನೆ ಪಕ್ಕ ಆ ಗ್ರೌಂಡಲ್ಲೇ ಮಾಡ್ತಿದ್ರು ಆ ಥರ. ಅದೇನು ಮಾಡೋಕ್ಕಾಗಲ್ಲ, ಔಟ್ ಆಗೋದ್ರು. ಲಾಸ್ಟ್ಗೆ ಇನ್ನೂ ಮಾಡಿಲ್ವಲ್ಲ ಇನ್ನೂ ಮಾಡಿಲ್ವಲ್ಲ ಸೆಲೆಬ್ರೇಷನ್ ಅಂತ ನಮಗೂ ಒಂಥರ ಗಿಲ್ಟ್ ಕಾಡ್ತಿತ್ತು. ಫೈನಲಿ KL Rahul ಮುಂದೆನೇ ಮಾಡಿದ್ರು ಗೈಸ್. ಫೈನಲಿ ಗೆದ್ರಲ್ಲ, ಅದೇ ಒಂದು ಖುಷಿ. Delhi ಮೇಲೆ ಗೆದ್ರಲ್ಲ, ಅದು ಇನ್ನೂ ಖುಷಿ. ಫೈನಲಿ ಆರೆಂಜ್ ಕ್ಯಾಪು ನಮ್ಮದೇ, ಪರ್ಪಲ್ ಕ್ಯಾಪು ನಮ್ಮದೇ, ಟಾಪಲ್ಲಿರೋದು ನಾವೇನೇ ಗಾಯ್ಸ್. ಫೈನಲಿ ಇನ್ನು ಕಪ್ಪೊಂದು ಗೆಲ್ಲಬೇಕು ಗಾಯ್ಸ್. ಮತ್ತು ಈ ಮ್ಯಾಚ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಗಾಯ್ಸ್. ಮತ್ತು ಈ ವಿಡಿಯೋ ಹೇಗಿತ್ತು ಅಂತಲೂ ಕಮೆಂಟ್ ಮಾಡಿ ಗಾಯ್ಸ್. ಮತ್ತು ಜೈ RCB guys. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋದ ಗಾಯ್ಸ್. ಬಾಯ್.